Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Bengaluru ಇನಲ್ಲಿ ವಿದ್ಯುತ್ ತಗುಲಿ ಮಹಿಳೆ ಸಾವನ್ನಪ್ಪಿದ್ದಾರೆ. ಮೋಟಾರ್ಗೆ ಅಳವಡಿಸಿದಂತ ವೈರ್ ತಗುಲಿ ಸಾವನ್ನಪ್ಪಿರೋದು ಚಾಮರಾಜಪೇಟೆಯ Anandapura ದಲ್ಲಿ ಘಟನೆ ಆಗಿದೆ. ಮೋಟಾರ್ಗೆ ಏನು ಕನೆಕ್ಟ್ ಆಗಿದ್ದಂಥ ವೈರ್ ಏನಿದೆ ಅದನ್ನ ಸ್ಪರ್ಶ ಮಾಡಿದ್ರಿಂದ ಈ ಘಟನೆ ಆಗಿದೆ. ಚಾಮರಾಜಪೇಟೆಯ Anandapura ದಲ್ಲಿ ಮಾರ್ಕೆಟ್ ರಸ್ತೆಯಲ್ಲಿ ಪ್ರತಿಭಟನೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾಗಿ ನೀರು ಪೂರೈಸದ ಕಾರಣ ಮೋಟಾರನ್ನ ಅಳವಡಿಸಿದ್ರು. ನೀರಿಗಾಗಿ ಅಕ್ರಮವಾಗಿ ಮೋಟಾರ್ ಸಂಪರ್ಕವನ್ನ ಅಳವಡಿಸಲಾಗಿತ್ತು ಅಂತ. ಈ ಭಾಗದ ಯಾವೊಂದು ಮನೆಗೂ ಕೂಡ ನೀರಿನ ಸಂಪರ್ಕ ಇಲ್ಲ. ಹೀಗಾಗಿ ಮೋಟಾರ್ ಅಳವಡಿಸಿಕೊಂಡಿರುವಂತಹ ಜನ, ನೀರಿನ ಸಂಪರ್ಕ ಇದ್ದಿದ್ರೆ ಮೋಟಾರ್ ಅಳವಡಿಸುವಂತ ಅವಶ್ಯಕತೆ ಇರಲಿಲ್ಲ. ಆದರೆ ನೀರು ಸಪ್ಲೈ ಕರೆಕ್ಟ್ ಆಗಿ ಇಲ್ಲದೆ ಇರೋದ್ರಿಂದ ಜನ ಅಲ್ಲಿ ಮೋಟಾರ್ ಹಾಕಿದ್ರು. ಆದರೆ ಆ ವಯರನ್ನ ಟಚ್ ಮಾಡಿ ಈಗ ತಗುಲಿ ಈ ಮಹಿಳೆ ಸಾವನ್ನಪ್ಪಿದ್ದಾರೆ. ನೀವೀಗ ಫೋಟೋದಲ್ಲಿ ನೋಡ್ತಿರುವಂತಹ ಮಹಿಳೆ, ಅವರ ಕುಟುಂಬಸ್ಥರು, ಆಪ್ತರ ಕಣ್ಣೀರು ನಾವೀಗ ಗಮನಿಸ್ತಾ ಇದ್ದೀವಿ. ರಾಚಪ್ಪ, ಇಲ್ಲಿಂದ ಏನ್ ಘಟನೆ ಆಯ್ತಲ್ಲ ಆ ಒಂದು ಸ್ಥಳದಿಂದ ನಮ್ಮ ಪ್ರತಿನಿಧಿ ರಾಚಪ್ಪ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡಿ.
Bengaluru ಮಾರ್ಕೆಟ್ ರಸ್ತೆ ಬಳಿಯಲ್ಲಿರುವಂತಹ Anandapura ದಲ್ಲಿ ಘನಘೋರವೇ ನಡೆದಿರುವಂಥದ್ದು. ಬೆಳಗಿನ ಜಾವ ನೀರನ್ನ ಮನೆಗೆ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಹಿಳೆ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವಂಥದ್ದು. ಆ ಘಟನಾ ಸ್ಥಳದಲ್ಲಿ ನಾನು ಇದ್ದೀನಿ. ಘಟನೆ ಹೇಗಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅಂದ್ರೆ ಇಲ್ಲಿರುವಂತಹ ಮನೆಗಳಿಗೆ ಯಾವ ಮನೆಗಳಿಗೂ ಕೂಡ ನೀರಿನ ಸಂಪರ್ಕ ಇಲ್ಲ. ಇಲ್ಲಿರುವಂತಹ ಸ್ಥಳೀಯ ಶಾಸಕರಾಗಿರುವಂತಹ ಜಮೀರ್ ಅಹಮದ್ ಅವರಿಗೆ ಸಾಕಷ್ಟು ಬಾರಿ ವಿಚಾರವನ್ನ ಹೇಳಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಇಲ್ಲಿನ ಜನ ಕುಡಿಯೋದಕ್ಕೂ ಕೂಡ ನೀರು ಸಿಗದೆ ಸಾಕಷ್ಟು ರೋಸಿ ಹೋಗಿದ್ರು. ಇದಾದ ನಂತರದಲ್ಲಿ ಗಮನಿಸಬಹುದು, ಇಲ್ಲಿ ಒಂದು ದೊಡ್ಡದಾದಂತಹ ನೀರಿನ ಪೈಪ್ಲೈನ್ ಹೋಗಿದೆ. ಈ ಒಂದು ಪೈಪ್ ಲೈನ್ ಹೋಗಿರುವಂತಹ ಕಾರಣದಿಂದಾಗಿ ಜನ ಅದನ್ನ ಅಂದ್ರೆ ಇಲ್ಲಿರುವಂತಹ ಜಾಗವನ್ನ ಹೋಲ್ ಮಾಡಿ ಅದರೊಳಗಡೆ ಒಂದಿಷ್ಟು ಪೈಪ್ಗಳನ್ನ ಕೂಡ ಹಾಕೊಂಡಿರುವಂತದ್ದು. ಪೈಪ್ ಹಾಕೊಂಡು ಅದಾದ ನಂತರದಲ್ಲಿ ನೀರು ಬಿಡುವಂತಹ ಸಂದರ್ಭದಲ್ಲಿ ಇಲ್ಲಿ ಕಾಣ್ತಾ ಇರುವಂತಹ ಒಂದೊಂದು ಪೈಪ್ಗೂ ಕೂಡ ಒಂದು ಮೋಟರ್ ಅನ್ನ ಅಳವಡಿಸ್ಕೊಂಡು, ಅಂದ್ರೆ ಮತ್ತೊಂದು ಪೈಪ್ ಅನ್ನ ಜೋಡಣೆ ಮಾಡಿ ಅದಕ್ಕೆ ಮೋಟರ್ ಅನ್ನ ಅಳವಡಿಸ್ಕೊಂಡು ಇಲ್ಲಿಂದ ಏನು ಇದರ ಜೊತೆಗೆ ಅಲ್ಲಿರುವಂತಹ ಒಂದಿಷ್ಟು ವಿದ್ಯುತ್ ಕಂಬ ಏನಿದೆ ನೀವು ಗಮನಿಸ್ತಾ ಇದ್ರಲ್ಲ ದೃಶ್ಯದಲ್ಲಿ, ಆ ವಿದ್ಯುತ್ ಕಂಬ ಅದಕ್ಕೆ ಆ ಮೋಟರ್ನ ಕನೆಕ್ಷನ್ ಕೊಡ್ತಾರೆ. ಮೋಟರ್ನ ಕನೆಕ್ಷನ್ ಕೊಟ್ಟ ಆದ ನಂತರದಲ್ಲಿ ನೀರನ್ನ ಇಲ್ಲಿಂದ ತೆಗೆದುಕೊಂಡು ಮನೆವರೆಗೂ ಕೂಡ ಅವರು ಸಪ್ಲೈ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಮೋಟರ್ ಅಲ್ಲಿ ಆನ್ ಮಾಡಿದ ನಂತರದಲ್ಲಿ ಮನೆಗೆ ನೀರು ಹೋಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ಇವತ್ತು ಬೆಳಗಿನ ಜಾವ ಸುಮಾರು ನಾಲ್ಕೂವರೆಯಿಂದ ಐದು ಗಂಟೆ ಐದೂವರೆ ಆಗಿರ್ಬೋದು. ಈ ಸಂದರ್ಭದಲ್ಲಿ ಸೆಲ್ವಿ ಅನ್ನುವಂತಹ ಮಹಿಳೆ ಇಲ್ಲಿರುವಂತಹ ಒಂದು ಪೈಪ್ಗೆ ಒಂದು ಪೈಪ್ ಅನ್ನು ಮತ್ತೊಂದು ಪೈಪ್ ಅನ್ನ ಜೋಡಣೆ ಮಾಡಿ ಅಲ್ಲಿ ಕರೆಂಟ್ ಅನ್ನ ಪ್ಲಗ್ ಮಾಡುವಂತಹ ಸಂದರ್ಭದಲ್ಲಿ ಆಕೆ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವಂತದ್ದು. ಅಂದ್ರೆ ಕೇವಲ ಇದು ಮೊದಲ ಒಂದು ಇನ್ಸಿಡೆಂಟ್ ಅಲ್ಲ, ಈ ಹಿಂದೆ ಕೂಡ ಸಾಕಷ್ಟು ಜನರು ಇದೇ ರೀತಿಯಾಗಿ ಮೋಟಾರ್ ಅನ್ನ ಕನೆಕ್ಷನ್ ಕೊಡುವಂತಹ ಸಂದರ್ಭದಲ್ಲಿ, ವಿದ್ಯುತ್ ಅನ್ನ ಪ್ಲಗ್ ಮಾಡುವಂತಹ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಆರೋಪವನ್ನ ಕೂಡ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಹಾಗಾಗಿ ಗಮನಿಸಬಹುದು, ಸಾಕಷ್ಟು ಜನರು ಕೂಡ ಇದ್ದಾರೆ. ಇದರಿಂದ ಇವತ್ತು ಸೆಲ್ವಿ ಸಾವೇನಿದೆ ಅದು ಇಲ್ಲಿರುವಂತಹ ಜನರನ್ನ ಸಾಕಷ್ಟು ರೊಚ್ಚಿಗೇಳುವಂತೆ ಮಾಡಿದೆ. ಹಾಗಾಗಿ ಕೆ ಆರ್ ಮಾರ್ಕೆಟ್ ರಸ್ತೆ ತಡೆಯನ್ನ ನಡೆಸಿ ಸದ್ಯಕ್ಕೆ ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಪ್ರತಿಭಟನೆಯಿಂದಾಗಿ ಕೆ ಆರ್ ಮಾರ್ಕೆಟ್ ರಸ್ತೆ ಅಂದ್ರೆ ಕೆ ಆರ್ ಮಾರ್ಕೆಟ್ ಕಡೆ ಬರುವಂತಹ ರಸ್ತೆ ಆಗಿರ್ಬೋದು, ಜೊತೆಗೆ ಮಾರ್ಕೆಟ್ ನಿಂದ ಮೈಸೂರು ರಸ್ತೆ ಕಡೆ ಹೋಗುವಂತಹ ರಸ್ತೆ ಆಗಿರ್ಬೋದು, ಎರಡೂ ಕೂಡ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತದ್ದು. ಇಷ್ಟಾದ್ರೂ ಕೂಡ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಬಾರದೇ ಇರುವಂತದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಲುಗಟ್ಟಿ ವಾಹನಗಳೆಲ್ಲವೂ ಕೂಡ ನಿಂತಿರುವಂತದ್ದು. ನಮ್ಗೆ ನೀರಿನ ಸಂಪರ್ಕ ಬೇಕು ಅನ್ನುವಂತ ಹೋರಾಟ ಈಗ ಜನ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಇದೇ ರೀತಿಯಾಗಿ ನಾವು ಪ್ರತಿದಿನ ನೀರಿಗಾಗಿ, ಕುಡಿಯೋ ನೀರಿಗಾಗಿ ಪರದಾಡಬೇಕು, ನಮ್ಗೆ ನ್ಯಾಯ ಸಿಗ್ತಿಲ್ಲ ಅನ್ನುವಂತ ಮಾತನ್ನ ಕೂಡ ಹೇಳ್ತಿರುವಂತದ್ದು. ಗಮನಿಸಿರ್ಬೋದು ಎಷ್ಟರ ಮಟ್ಟಿಗೆ Anandapura ಬಳಿ ಅಂದ್ರೆ ಕೆ ಆರ್ ಮಾರ್ಕೆಟ್ ರಸ್ತೆಯಲ್ಲಿ ಜನ ಜಮಾಯಿಸಿದ್ದಾರೆ ಅಂತ ಹೇಳಿ ಸಣ್ಣ ಸಣ್ಣ ಮಕ್ಕಳನ್ನ ಕೂಡ ಎತ್ಕೊಂಡ್ಬಂದು ಹೋರಾಟ ನಡೆಸ್ತಾ ಇರುವಂತದ್ದು. ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ರಸ್ತೆ ಜಾಮ್ ಆಗಿರುವಂತದ್ದು. ಅದು ಗಮನಿಸಬಹುದು. ಅಂದ್ರೆ ಜನರೆಲ್ಲರೂ ಕೂಡ ನಮಗೆ ಕುಡಿಯೋದಕ್ಕೆ ನೀರು ಬೇಕು, ನ್ಯಾಯ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟವನ್ನ ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿರುವಂತದ್ದು. ನಮ್ಗೆ ನ್ಯಾಯ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಜನ ಸದ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ರಾಜಪ್ಪ ನಾಯಕ್, ಟಿವಿ ನೈನ್, Bengaluru.
ಇದು ಚಾಮರಾಜಪೇಟೆಯಲ್ಲಿ ಆಗಿರುವಂತಹ ಘಟನೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ರಾಚಪ್ಪ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ರು, ಹೇಗೆ ಅಲ್ಲಿ ಕನೆಕ್ಷನ್ ಇದೆ. ಬನ್ನಿ, ಅಲ್ಲಿ ಸ್ಥಳೀಯರು ಏನ್ ಹೇಳ್ತಾರೆ ಈ ಘಟನೆ ಆದ್ಮೇಲೆ, ಬನ್ನಿ ನೋಡೋಣ.
ಅದೇ ಸರ್, ಫಸ್ಟ್ ಲೈನ್ ಅಲ್ಲಿ ಕರೆಂಟ್ ಹಾಕಿ ಎಲ್ಲಾ ಜನ ಸಾಯ್ತಾ ಇದಾರೆ. ಇವಾಗ ಒಂದು ಉಸಿರು ಹೋಯ್ತು. Anandapura ದಿಂದ ನೀರಿಗೆ ತುಂಬಾ ತೊಂದರೆ ಇದೆ ಅಂತ ಫಸ್ಟ್ ಒಂದ್ಸಲಿ ಬ್ಲಾಕ್ ಮಾಡಿದ್ವಿ. ಬ್ಲಾಕ್ ಮಾಡಿದಕ್ಕೆ ರೋಡಲ್ಲಿ ಬಿಟ್ರು. ಇವಾಗ ಮನೆ ಮನೆ ಹತ್ರ ನಮ್ಗೆ ನೆಲ ಹಾಕ್ ಕೊಡ್ಬೇಕು ಇವಾಗ.
ನಮ್ದು Anandapura ಸರ್, ಇದು ನಮ್ದು ಏರಿಯಾ. ನಾವು ಚಾಮರಾಜಪೇಟೆ ಮೈಸೂರು ರೋಡ್ Anandapura ನಮ್ದು, ಆಯ್ತಾ? ನಮ್ಗೆ ಕೊಳ ನೀರು ಬಿಟ್ಟಿಲ್ಲ. ನಾವು ಆ ಕಾಲದಿಂದ ಈ ಕಾಲದ ಗಂಟೆ ನನಗೆ ಐವತ್ತು ವರ್ಷ ಆಯ್ತು. ನಾನು ಈಗ ಒಂದು ಪ್ರಾಣ ಹೋಗಿದೆ ಸರ್. ಅಲ್ಲಿ ನೀರು ಹಿಡಿಯುವಾಗ ಒಳಗಡೆ ಬಂದ್ ನೋಡಿ, ಇಲ್ಲಿ ಮೈನ್ ರೋಡಲ್ಲೇ ಕಂಬ ಕಂಬ ಇದೆ ಅಲ್ವಾ, ಕಂಬದಲ್ಲಿ ನಾವು ನೀರು ತುಂಬಾ ಕಷ್ಟ ಅಂತ ನಾವು ಕಂಬದಲ್ಲಿ ಅಲ್ಲಿ ಹಾಕಿರೋದು.
ಫಸ್ಟ್ ಫಸ್ಟ್ ಮೈನ್ ರೋಡ್ ಅಲ್ಲಿ.
ಕೊಳೆಯಿಂದ ವೈರ್ ಬಿಚ್ಚಿ ನಮ್ಮ ಮೇಲೆ ಬಿದ್ದು ನಮ್ಮ ರಿಲೇಷನ್ ಒಬ್ರು ತೀರೋಗಿದ್ದಾರೆ ಸರ್. ಅವ್ರ ಹೆಸರು ಬರ್ ಸೆಲ್ವಿ, ಇಪ್ಪತ್ನಾಲ್ಕು ವಯಸ್ಸು ಅವಳಿಗೆ. ನಾಲ್ಕು ಜನ, ಅದಕ್ಕೆ ತುಂಬಾ ನಾ ಎರಡು ಹೆಣ್ಮಕ್ಳು ಎರಡು ಗಂಡ್ಮಕ್ಳು ಬರ್ತಾ ಇದ್ದಾರೆ, ಫೋಟೋ ತಗೊಂಡು ಬರ್ತಾ ಇದ್ದಾರೆ ಸರ್. ನಮಗೆ ಬಂದು.
ಸೊ ಇದು ಮಾರ್ಕೆಟ್ ರಸ್ತೆಯಲ್ಲಿ ಸದ್ಯಕ್ಕೆ ಪ್ರತಿಭಟನೆ, ಟ್ರಾಫಿಕ್ ಜಾಮ್ ಆಗಿದೆ. ಬಿಬಿಎಂಪಿ ಅಧಿಕಾರಿಗಳು ನೀರಿನ ವ್ಯವಸ್ಥೆಯನ್ನ ಮಾಡಿದ್ರೆ ಮೋಟಾರ್ ಹಾಕುವಂತ ಅವಶ್ಯಕತೆ ಇರಲಿಲ್ಲ ನಮಗೆ. ನೋಡಿ, ಅದರಿಂದ ಒಂದು ಜೀವ ಹೋಗಿದೆ ಇವತ್ತು ಅಂತ. ಸರಿಯಾಗಿ ನೀರು ಪೂರೈಸದ ಕಾರಣ ಮೋಟಾರನ್ನು ನಾವು ಅಳವಡಿಸಬೇಕಾಯ್ತು. ಸೊ ಅದು ಇವತ್ತು ಬೆಳಗ್ಗೆ ನೋಡಿ ಈ ಮಹಿಳೆ ಇವತ್ತು ಸಾವನ್ನಪ್ಪಿದ್ದಾರೆ. ಈಗ ಸ್ಥಳಕ್ಕೆ ಪೊಲೀಸರು ಕೂಡ ಬಂದಿದ್ದಾರೆ. ಸೊ ಅವರ ವಿರುದ್ಧ ಈಗ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಾಡೋದಿಲ್ಲ ಅಂತ ಗೊತ್ತಾಗಿ ನಾವು ಸುಮ್ಮನಾಗಿದ್ದೀವಿ ಸರ್. ಇವತ್ತು ಇದು ನಾಲ್ಕನೇ ಸಾವು ಆಗ್ತಾ ಇರೋದು. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಲ್ಲಿ ಇದು ನಾಲ್ಕನೇ ಸಾವು ಆಗ್ತಾ ಇರೋದು.
ತನ್ನಿ ಅಪ್ಪಂಗೆ ರೊಂಬ ಡಿಸ್ಟರ್ಬ್.
ಅವಾಗಿಂದಾನು ಒಂದೇ ಸಿಸ್ಟಮ್ ಸರ್ ಇಲ್ಲಿರೋದು, ಡೈರೆಕ್ಟ್ ಕರೆಂಟ್. ಕಂಬಕ್ಕೆ ನಾವು ಕರೆಂಟ್ ಹಾಕಿ ಮೋಟ್ರಲ್ಲಿ ನೀರ್ ತಗೊಬೇಕು ಸರ್. ಇಲ್ಲಿ ಯಾವ ಯಾವ ತರ ಫೆಸಿಲಿಟಿನೂ ನಮಗ್ ಮಾಡ್ಕೊಟ್ಟಿಲ್ಲ. ಈ ಸಾವು ಹೆಂಗಾಗಿರೋದಂದ್ರೆ ಅವ್ರ ಮೋಟ್ರ್ ಹಾಕ್ಬಿಟ್ಟು ಪ್ಲಗ್ ಅಲ್ಲಿ ವಯರ್ ಹಾಕಕ್ಕೆ ಹೋಗಿ ಕರೆಂಟ್ ಡೈರೆಕ್ಟ್ ಶಾಕ್ ಆಗಿರೋದು ಸರ್ ಅವ್ರಿಗೆ. ಅದರಿಂದ ಇವಾಗ ಇದು ಒಂದು ನಾಲ್ಕು ಗಂಟೆ ಟೈಮಲ್ಲಿ ಆಗಿರುತ್ತೆ ಸರ್, ಮೂರುವರೆ ನಾಲ್ಕು ಗಂಟೆ ಹಾಫ್ ಅನ್ ಅವರ್ ಟೈಮಲ್ಲಿ ಆಗಿರೋದು ಸರ್.
ಏನ್ ಏನ್ ಮಹಿಳೆ
ಇರಿ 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 ಇರಿ.
ಸತ್ತೋಗಿರೋ ಮಹಿಳೆ ಏನ್ ಮಾಡ್ಕೊಂಡಿದ್ರು? ಎಷ್ಟು ಜನ ಮಕ್ಕಳು?
ಅವರು ಮನೆ ಕೆಲಸ ಮಾಡ್ತಾರೆ. ಅವ್ರಿಗೆ ನಾಲ್ಕು ಜನ ಮಕ್ಳು, ಎರಡ್ ಗಂಡ್ ಮಕ್ಳು, ಎರಡ್ ಹೆಣ್ಮಕ್ಳು. ಒಬ್ಳಿಗೆ ಮಾತ್ರ ಮದ್ವೆ ಆಗಿರೋದು ಸರ್. ಅವ್ರು ನಾನ್ ಚಿಕ್ಕ ವಯಸ್ಸಿಂದ ನೋಡ್ತಾ ಇದೀನಿ, ಅವ್ರ ಗಂಡ ತೀರ್ಕೊಂಡು ತುಂಬಾ ವರ್ಷ ಆಯ್ತು. ಅವ್ರ ಮಕ್ಳನ್ನ ಅವರೇ ಮನೆ ಕೆಲ್ಸಕ್ಕೆ ಹೋಗಿ ಮುಸ್ರೆ ತಿಕ್ಕಿ ಕೆಲಸ ಮಾಡಿ ಅವರು ಅವ್ರ ಮಕ್ಕಳನ್ನ ಓದಿಸಿ ಇವಾಗ ಮದ್ವೆ ಒಬ್ಳಿಗೆ ಮಾಡ್ಕೊಟ್ಟಿದ್ದಾರೆ ಸರ್. ಇನ್ನ ಮೂರ್ ಜನ ಮದ್ವೆ ಆಗಿಲ್ಲ. ಎಲ್ಲ ಈ ವೆಲ್ಡಿಂಗ್ ಕೆಲಸ ಆ ತರ ಮಾಡೋರು ಸರ್. ಯಾವ್ದು ಹೈಯರ್ ಇದ್ರಲ್ಲಿ ಇಲ್ಲ. ಮನೆ ಕೂಡ ಅವ್ರ ಮನೆ ನೀವು ಬಂದು ನೋಡಿ, ಅಲ್ಲಿ ಯಾವ್ದಾದ್ರು ಬೇಸಿಕ್ ಫೆಸಿಲಿಟಿ ಇದ್ರೆ ನೀವು ನೋಡ್ಬಿಟ್ಟು ನೀವ್ ಹೇಳಿ ಸರ್ ಎಂತ ಪರಿಸ್ಥಿತಿಯಲ್ಲಿ ಇದಾರೆ ಅನ್ಬಿಟ್ಟು.
ಈಗ ನಮ್ ನೀರ್ ಬೇಕು ಅಂತ ಕೇಳಿಲ್ವಾ ಎಂ ಎಲ್ ಎ ಆಗಿರ್ಬೋದು?
ಸರ್, ನಾವು ಬರೋ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಕೇಳ್ತೀವಿ ಸರ್. ಎಲೆಕ್ಷನ್ ಟೈಮಲ್ಲಿ ಏನ್ ಹೇಳ್ತಾರೆ, ಎಲೆಕ್ಷನ್ ನೀವು ಓಟ್ ಹಾಕಿ ಗೆಲ್ಸಿ ನಾವ್ ಮಾಡ್ಕೊಡ್ತೀವಿ, ಗೆಲ್ಸಿ ನಾವ್ ಮಾಡ್ಕೊಡ್ತೀವಿ, ನಾವ್ ಗೆಲ್ಸ್ತೀವಿ. ಇಪ್ಪತ್ತು ವರ್ಷದಿಂದ ಜಮೀರ್ ಅಹಮದ್ ಖಾನ್ ನಮ್ ಏರಿಯಾಗೆ ಎಂ ಎಲ್ ಎ ಸರ್. ಇಪ್ಪತ್ತು ವರ್ಷ ಅಂದ್ರೆ ಏನು ಮಾಡಿಲ್ಲ. ಇಪ್ಪತ್ತು ವರ್ಷದ ಹಿಂದೆ ನಮ್ ಏರಿಯಾ ಹೆಂಗಿತ್ತು ಅದೇ ತರ ಇದೆ ಇವಾಗ್ಲೂ. ಇಪ್ಪತ್ತು.